ಚಾಮರಾಜ ಕ್ಷೇತ್ರದ ಕೆ ಹರೀಶ್ ಗೌಡ್ರು ಎರಡು ಸಾವಿರದ ಇಪ್ಪತ್ತೈದು ನೂತನ ವರ್ಷದ ಕ್ಯಾಲೆಂಡರ್ಗಳನ್ನು ಬಿಡುಗಡೆಯನ್ನು ಮಾಡಿದ್ರು. ಇವತ್ತು ಪ್ರತಿ ತಿಂಗಳ ಪ್ರತಿದಿನದ ಕ್ಯಾಲೆಂಡರ್ಗಳಲ್ಲಿ ಅವರ ಕಾರ್ಯಕ್ರಮಗಳ ವಿವರಣೆಗಳಿದೆ. ಇವತ್ತು ಚಾಮರಾಜ ಕ್ಷೇತ್ರದ ಪ್ರತಿಯೊಂದು ವಾರ್ಡಿನಿಂದ ಮುಖಂಡರುಗಳನ್ನು ಕರೆಸಿ, ಪ್ರತಿಯೊಂದು ವಾರ್ಡಿನಿಂದ ಕೂಡ ವಾರ್ಡ್ ಅಧ್ಯಕ್ಷರುಗಳು, ಮಹಿಳಾ ವಾರ್ಡ್ ಅಧ್ಯಕ್ಷರುಗಳು, ನಮ್ಮ ಹಿರಿಯ ಮುಖಂಡರುಗಳು ಎಲ್ಲರೂ ಕೂಡ ನಮ್ಮ ಶಾಸಕರ ಕಚೇರಿಗೆ ಬಂದು ಈ ಒಂದು ಹೊಸ ವರ್ಷದ ಆಚರಣೆಯಲ್ಲಿ ನಾವೆಲ್ಲ ಕೂಡ ಇದ್ದರು. ಶಾಸಕರು ಈ ಸಂದರ್ಭದಲ್ಲಿ ಮಾತಾಡ್ತಾ ಪ್ರತಿಯೊಂದು ವಾರ್ಡಿನ ಮುಖಂಡರಿಗೆ ಯಾವ ವಾರ್ಡಿನಲ್ಲಿ ಏನೆಲ್ಲ ಕೆಲಸಗಳಾಗಬೇಕು, ಯಾವ ಭಾಗದಲ್ಲಿ ನಗರ ಪಾಲಿಕೆ ವ್ಯಾಪ್ತಿಯಲ್ಲಿ ಏನೆಲ್ಲ ಕೆಲಸಗಳಾಗಬೇಕು ಅನ್ನೋದನ್ನು ನಮಗೆ ಕಚೇರಿಗೆ ತಿಳಿಸಿ, ನಾನು ಸರ್ಕಾರದ ಮಟ್ಟದಿಂದ ಮತ್ತು ಕಾರ್ಪೊರೇಷನ್ ಮಹಾನಗರ ಪಾಲಿಕೆಯ ಹಣದಿಂದ ನಾನು ಕೆಲಸ ಕಾರ್ಯಗಳನ್ನು ಮಾಡ್ತೀನಿ ಅಂಥೇಳಿ ಹೇಳಿದ್ರು. ಆಗಾಗ ನಾವು ಈ ರೀತಿಯ ನಿರಂತರವಾದ ಸಂಪರ್ಕಗಳನ್ನು ಆಯಾ ಮಹಾನಗರ ಪಾಲಿಕೆಯ ವಾರ್ಡಿನಲ್ಲಿ ಮುಖಂಡರುಗಳ ಸಂಪರ್ಕದಲ್ಲಿರೋದು ಭಾಳ ಸೂಕ್ತ ಅನ್ನುವಂಥದ್ದು ನಮ್ಮ ಅಭಿಪ್ರಾಯದಲ್ಲೂ ಇದೆ. ನಿರಂತರವಾಗಿ ಕ್ಷೇತ್ರದ ಅಭಿವೃದ್ಧಿಯೇ ನನ್ನ ಗುರಿ ಎನ್ನುವಂತಹ ಒಂದು ಆ ವಿಚಾರಗಳನ್ನು ನಮ್ಮ ಶಾಸಕರು ಇಟ್ಕೊಂಡಿದ್ದಾರೆ.